ಸೊ ನಮ್ಮದು ಇದನ್ನು ನಾವು ನಾರ್ಮಲಾಗಿ ಕ್ರಿಕೆಟ್ ಆಗಿ ಒಂದು ಆ್ಯಪ್ಗೆ ಕೊಟ್ಟರೆ, ಆಗ ನಾರ್ಮಲಾಗಿ ಯಾರೂ ಆ್ಯಸ್ ಎ ಬಿಸ್ನೆಸ್ ತಗೊಳ್ಳೋದಿಲ್ಲ, ಡಿಸ್ಟ್ರಿಕ್ಟ್ ಫ್ರಾಂಚೈಸೀಸ್ ಅವರಿಗೆ ವರ್ಕೌಟ್ ಆಗೋದಿಲ್ಲ. ಅದಕ್ಕಾಗಿ ಇದನ್ನು ಬಿಸ್ನೆಸ್ ಮಾಡೆಲ್ ಆಗಿ ಕನ್ವರ್ಟ್ ಮಾಡಿದ್ದೀವಿ. ನಾವು ನ್ಯಾಷನಲ್ ಫ್ರಾಂಚೈಸಿ ಕೊಡ್ತಾ ಇದ್ದೀವಿ, state franchise as well as ನಾವು ಡಿಸ್ಟ್ರಿಕ್ಟ್ ಫ್ರಾಂಚೈಸಿ ಕೊಡ್ತಾ ಇದ್ದೀವಿ. ಡಿಸ್ಟ್ರಿಕ್ಟ್ ಫ್ರಾಂಚೈಸಿನವರಿಗೆ ನಾಮಿನಲ್ ಫೀಸ್ ಇರುತ್ತೆ, ಒಂದು 5 ಲ್ಯಾಕ್ಸ್ ಅಷ್ಟು ಕೊಟ್ಟು ಡಿಸ್ಟ್ರಿಕ್ಟ್ ಫ್ರಾಂಚೈಸ್ ತಗೊಳ್ಳೋದು. ಒಂದು ವೀಕ್ನಲ್ಲಿ ಒಂದು ಎರಡು ಗ್ರೌಂಡ್, ಒಂದು ಡಿಸ್ಟ್ರಿಕ್ಟ್ನಲ್ಲಿ ಎಷ್ಟೋ ಗ್ರೌಂಡ್ಸ್ ಇರುತ್ತೆ ಸರ್. ಎರಡು ಗ್ರೌಂಡ್ ಬುಕ್ ಮಾಡಿದರೆ ಒಂದು ದಿನಕ್ಕೆ ಒಂದು ಮೂರು ಮ್ಯಾಚ್ ಆಗುತ್ತೆ. ಮೂರು ಮ್ಯಾಚ್ ಅಂದರೆ ಸಿಕ್ಸ್ ಟೀಮ್ಸ್ will play. ಎರಡು ಟೀಮ್ ಬುಕ್ ಮಾಡಿದರೆ, ಎರಡು ಅಂದರೆ ಸಿಕ್ಸ್ ಟೀಮ್ಸ್ ಅಂದರೆ 18,000, it comes under 32,000 for two grounds. Sunday and Saturday ಒಟ್ಟು ಇಟ್ಕೊಂಡ್ರೆ ₹72,000 ಆಗುತ್ತೆ ಸರ್. 72,000 ರುಪೀಸಲ್ಲಿ 40,000 is totally profit ಬರುತ್ತೆ ಅವರಿಗೆ. So weekly, after investing on 5 lakhs, they can earn around 40,000 weekly. That comes around 1 lakh 60, sir. So ಇದೇನಾಗುತ್ತೆ ಅಂದರೆ, it becomes a business for those persons, those are enthusiast as well as a business person. ಅವರೆಷ್ಟೆಲ್ಲ ಕೆಲಸ ಮಾಡ್ತಾರೆ, they will get the return on that. Same way ನಾವು ಸ್ಟೇಟ್ ಫ್ರಾಂಚೈಸಿಗೂ ಕೊಡ್ತಾ ಇದ್ದೀವಿ, ಸ್ಟೇಟ್ ಫ್ರಾಂಚೈಸಿ, ಅದೇ ರೀತಿ ನ್ಯಾಷನಲ್ ಫ್ರಾಂಚೈಸಿಗೂ ಇದೆ ಸರ್. ಇದರಲ್ಲಿ ಪ್ಲೇಯರ್ಸ್ಗೆ ಏನು ಬೆನಿಫಿಟ್ ಅಂದರೆ, ನೀವೊಂದು ಸೀಸನ್ ಬಾಲಲ್ಲಿ ಆಡಬೇಕಾದ್ರೆ ನಿಮಗೆ ಬಾಲ್, ಗ್ರೌಂಡು, ಅಂಪೈರ್ಸು, ಅದು ಇದು ಅಂತ ತುಂಬ ಖರ್ಚಿದೆ. ಯಾರಾದರೂ ಒಂದು 11 ಜನ ಸೇರಿ, 11 11 ಜನ, ಇದರಲ್ಲಿ ಎಲ್ಲ ನಾವು ರೆಡಿ ಮಾಡಿರ್ತೇವೆ. ಒಂದು ಪ್ಲೇಯರಿಗೆ ನಾಮಿನಲ್ ಫೀಸ್ ಬರುತ್ತೆ ಸರ್, 200 300 ಅಷ್ಟೇ ಅಷ್ಟೇ ಬರೋದು. ಒಂದು 200 ರೂಪಾಯಲ್ಲಿ ಹಾರ್ಡ್ ಬಾಲಲ್ಲಿ ಪ್ಯಾಡ್ಸ್ ಎಲ್ಲ ಅವರೇ ಕೊಟ್ಟು ಆಡಿಸೋರು ಅಂತ ಹೇಳಿದರೆ ಖುಷಿಯಲ್ಲಿ ಬಂದು ಆಡ್ತಾರೆ. ನಮಗೆ ಮಾರ್ಕೆಟ್ ಅನ್ನೋದು ತುಂಬ ದೊಡ್ಡದಿದೆ. ಎಲ್ಲ ಕಾರ್ಪೊರೇಟ್ ಕಂಪನೀಸಲ್ಲಿ ಎಲ್ಲ ಎಂಪ್ಲಾಯೀಸ್ ಇರ್ತಾರೆ. ಅಬೋವ್ 40, ಅಬೋವ್ 30 ಅವರಿಗೆ ಬೇರೆ ಎಲ್ಲೂ ಕಾಂಪಿಟೇಟಿವ್ ಕ್ರಿಕೆಟ್ ಇರೋದಿಲ್ಲ. ಇದು ಕಾಂಪಿಟೇಟಿವ್ ಕ್ರಿಕೆಟ್ ಅಲ್ಲ ಸರ್. BCCI ಇದೆ, KSCA ಇದೆ, ಅಂಥದ್ದು ಅವರೆಲ್ಲ ನೋಡ್ಕೊಳ್ತಾರೆ. ನಮ್ಮದು ಅಮೆಚ್ಯೂರ್ ಕ್ರಿಕೆಟ್ ಆಗಿದೆ. ಎಲ್ಲರೂ ಬಂದು ಆಡಿ ಅಷ್ಟೇ.
ಸೊ ಇದರಿಂದ ಸಾಮಾನ್ಯವಾಗಿ ಟೆನ್ನಿಸ್ ಬಾಲಲ್ಲಿ ಭಾಳ ಏನೋ ರೂಲ್ಸ್ ಎಲ್ಲ ಇರಲ್ಲ. ಇಲ್ಲಿ ಹಾರ್ಡ್ ಬಾಲ್ ಅಂದ ತಕ್ಷಣ ಒಂದಷ್ಟು ರೂಲ್ಸ್ ಬಗ್ಗೆ ಯೋಚನೆ ಮಾಡ್ಬೋದು ಅಥವಾ ಯೋಚನೆ ಬರುತ್ತೆ. ಅವ್ರು ಯಾರೋ ಕೋಚ್, ಬೇರೆ ಎಲ್ಲ ಇದಕ್ಕೆ ಪ್ರಾಪರ್ ಕೋಚ್ ಸಿಸ್ಟಮ್ ಎಲ್ಲ ಇದೆ.
ಕರೆಕ್ಟ್.
ಇದರಲ್ಲಿ ಏನೋ ಸಿಸ್ಟಮ್ ಸಿಗುತ್ತಾ ಅಥವಾ ಅವ್ರಿಗೆ ಅವರೇ ಇವಾಲ್ವ್ ಮಾಡ್ಕೋಬೇಕು?
ಸರ್, ತುಂಬ ಒಳ್ಳೆ ಕ್ವಶನ್ ಅವ್ರದ್ದು. ಏನಂತ ಹೇಳಿದರೆ, ಕ್ವಶನ್ಸಿಗೆ ಅವ್ರು ಹೇಳೋ ಕ್ವಶನ್ ಅಂದರೆ, ಇದು ಇವರಿಗೀಗೆಲ್ಲ ಕೋಚ್ ಎಲ್ಲ ಬೇಕೇ ಆಗುತ್ತೆ ಅಂತ. ನೋಡಿ ಸರ್, ಕ್ರಿಕೆಟ್ ಅನ್ನೋದು ಸಿಂಪಲ್ ಒಂದು ಕ್ರೇಜ್ ಆಗಿದೆ. ನಾವು ಟೆನ್ನಿಸ್ ಬಾಲಲ್ಲೂ ಬಂದು ಆಡೋರು ಫಸ್ಟಿಗೆ ಏನಾದರೂ ಗೊತ್ತಿರಲೇಬೇಕು, ಹೇಗೆ ಹಿಡಿಯೋದು ಅದೆಲ್ಲ. ಸೊ ಇದರಲ್ಲಿ ಅಂಥವ್ರಿಗೆ ಮಾತ್ರ, ಕ್ರಿಕೆಟ್ ಇಂಟ್ರೆಸ್ಟ್ ಇದ್ದವರು ಬಂದು ನಾರ್ಮಲ್ ಆಗಿ ಆಡೋದು. ಇದರಲ್ಲಿ ನಮ್ಮದು ಸ್ವಲ್ಪ ಚೇಂಜಸ್ ಮಾಡಿದ್ದೀವಿ. ಏನಂತೇಳಿ ಸ್ವಲ್ಪ ಫನ್ ಫ್ಯಾಕ್ಟರ್ ಹಾಕಿದ್ದೀವಿ. ಅದರೊಟ್ಟಿಗೆ ಎಲ್ರಿಗೂ ಇನ್ಕ್ಲೂಸಿವ್ ಕ್ರಿಕೆಟ್ ಅಂತ ಹಾಕಿದ್ದೀವಿ. ಯಾಕಂದರೆ ಏನಾಗುತ್ತೆ ಅಂದರೆ, ಎಲ್ರಿಗೂ 11 ಜನ ಪ್ಲೇಯರ್ ಆಡೋದಾದರೆ 10 ಜನನೂ ಬಾಲ್ ಮಾಡಬೇಕು. 50 ರನ್, 50 ರನ್ ಆದಾಗಲೇ ಒಬ್ಬರು ರಿಟೈರ್ಡ್ ಆಗಬೇಕು. ಯಾಕಂತ ಹೇಳಿದರೆ ಇನ್ನೊಬ್ರಿಗೆ ಚಾನ್ಸ್ ಸಿಗಬೇಕು. ಇಂಥದ್ದೆಲ್ಲ ಅದೆಲ್ಲ ನಾವು ಹೊಸತು ಹೊಸತು ಇಂಪ್ಲಿಮೆಂಟ್ ಮಾಡಿದ್ದೀವಿ. ಪವರ್ ಪ್ಲೇ ಕೂಡ ಡಿಫ್ರೆಂಟ್ ಆಗಿದೆ. ಪವರ್ ಪ್ಲೇಯಲ್ಲಿ ಏನಾಗುತ್ತೆ ಅಂದರೆ, ಫಸ್ಟ್, ಫಿಫ್ತ್, 10th ಮತ್ತು 15th over power play ಇರ್ತದೆ. ಅಲ್ಲಿ ಯಾರಾದರೂ ಪವರ್ ಪ್ಲೇ ಅಲ್ಲ, it's a power game. So four ಹೊಡೆದ್ರೆ 8 ರನ್ನು, ಸಿಕ್ಸ್ ಹೊಡೆದ್ರೆ 12 ರನ್ ಸಿಗುತ್ತೆ. ಬೇರೆಲ್ಲ ಸಿಂಪಲ್ ನಾರ್ಮಲ್ ಇರ್ತದೆ. ಅಂಥದ್ದೆಲ್ಲ ಡಿಫ್ರೆಂಟ್ ಮಾಡಿ ಸ್ವಲ್ಪ ಫನ್ ಹಾಕಿದ್ದೀವಿ. ಅದೇ ರೀತಿ ಕಾಂಪಿಟೇಟಿವ್ ಆಗಿದೆ. ನಮಗೆ district level, national level, state level ಆ್ಯಪಲ್ಲಿ ಬರ್ತಾ ಇರ್ತದೆ, ಯಾರು ಟಾಪ್ ಮಾಡ್ತಾ ಇದ್ದಾರೆ ಅಂತ. ಓಕೆ.
Thank you sir.
Namaskara. Very happy to be here. This app is something that was much required in India. ಈ ಆ್ಯಪ್ ಲಾಂಚ್ ಆದಮೇಲೆ ಬಡ ಮಕ್ಕಳಂತ ಇಲ್ಲ, ಹಣವಂತವ್ರಂತ ಇಲ್ಲ, ಕ್ಲಾಸು ಕ್ರೀಡು ಯಾವುದು ಇಲ್ಲದೆ ಎಲ್ಲ ಮಕ್ಕಳು ಸಂತೋಷವಾಗಿ ರಿಜಿಸ್ಟರ್ ಆಗಿ ಕ್ರಿಕೆಟ್ನ ಆಡ್ಬೋದು. ಅವ್ರಿಗೆ ಒಂದು ಸ್ಟೇಜ್ ಸಿಗುತ್ತೆ, ಒಂದು ಗ್ರೌಂಡ್ ಸಿಗುತ್ತೆ ಅವರ ಟ್ಯಾಲೆಂಟ್ನ ಎಕ್ಸ್ಪ್ರೆಸ್ ಮಾಡೋಕ್ಕೆ, ಪೋರ್ಟ್ರೇ ಮಾಡೋಕ್ಕೆ, ಶೋಕೇಸ್ ಮಾಡೋದಕ್ಕೆ. ಅವರನ್ನು ಅವರು ಒಂದು ದೊಡ್ಡ ಸ್ಕ್ರೀನಲ್ಲಿ ನೋಡೋ ಅವಕಾಶ ಸಿಗುತ್ತೆ. ಇಷ್ಟು ವರ್ಷ ಅದು ಅವೈಲೇಬಲ್ ಇರಲಿಲ್ಲ ಇಂಡಿಯಾದಲ್ಲಿ, ಇವಾಗ ಸಿಕ್ಕಿದೆ. ಈ ಒಂದು ಒಳ್ಳೆ ಆಪರ್ಚುನಿಟಿನ ಎಲ್ಲ ಮಕ್ಕಳು, ಅವ್ರ ಪೇರೆಂಟ್ಸ್ ಕೂಡ ಅವ್ರಿಗೆ ಒಂದು ಅವಕಾಶ ಕೊಟ್ಟು ರಿಜಿಸ್ಟರ್ ಮಾಡಿ ಇದನ್ನು ಒಂದು ದೊಡ್ಡ ಹಿಟ್ ಮಾಡ್ತಾರೆ. ಮಕ್ಕಳಿಗೂ ಒಳ್ಳೆಯದು ಇದು. ಅಷ್ಟೇ ನಾನು ಹೇಳೋದು. It's a brilliant, brilliant idea, brilliant opportunity, and I hope everybody makes use of it.
Sir, ಇದು ಕ್ರಿಕೆಟ್ ಏನು ವಿಶೇಷತೆ ಈ ಆ್ಯಪ್ದು?
ಸರ್, ನಾರ್ಮಲಿ ನಮ್ಮ ಇಡೀ ಇಂಡಿಯಾ ಅಥವಾ ವರ್ಲ್ಡಲ್ಲಿ ತೆಗೆದ್ರೆ ಎಲ್ಲಿ ನೋಡಿದ್ರು ಕ್ರಿಕೆಟ್ ಅನ್ನೋ ಕ್ರೇಜ್ ಇದೆ. 220 ಮಿಲಿಯನ್ ಪ್ಲೇಯರ್ಸ್ ಆಡ್ತಾ ಇದ್ದಾರೆ ಎಲ್ಲ ಕಡೆ. ಆದರೆ ಆಡುವಾಗ ನೋಡುವಾಗ ನಮಗೆ ಯಾರಿಗೂ ಕ್ರಿಕೆಟ್ ಬಾಲಲ್ಲಿ ಆಡೋದು ಕಡಿಮೆ. ಏನಾಗ್ತಾ ಇದೆ ಅಂದರೆ ಟೆನ್ನಿಸ್ ಬಾಲಲ್ಲಿ ಆಡೋದು, ಟೇಪ್ ಬಾಲಲ್ಲಿ ಆಡೋದು, ರಬ್ಬರ್ ಬಾಲಲ್ಲಿ ಆಡೋದು. ಯಾಕಂದರೆ ಈ ಹಾರ್ಡ್ ಬಾಲ್ ಅನ್ನೋದು ಎಟಕದ ಒಂದು ಮುತ್ತು ಅಂತ ಹೇಳ್ತೀವಲ್ಲ, ಅಂಥದ್ದಾಗಿ ಹೋಗಿದೆ. ಸೊ ಅಂಥದ್ದು ಅದಕ್ಕಾಗಿ ನಾವು ಕ್ರಿಕೆಟ್ ಅನ್ನೋ ಒಂದು ಆ್ಯಪ್ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಆ ಆ್ಯಪಲ್ಲಿ ಏನಂತ ಹೇಳಿದರೆ, ನಾವು ಈಚ್ ಡಿಸ್ಟ್ರಿಕ್ಗೆ ಫ್ರಾಂಚೈಸಿ ಕೊಟ್ಟು ಡಿಸ್ಟ್ರಿಕ್ಟ್ ಫ್ರಾಂಚೈಸಿನವರು ಹಾರ್ಡ್ ಬಾಲಲ್ಲಿ, ಸೀಸನ್ ಬಾಲಲ್ಲಿ ನಮಗೆ ಸ್ಯಾಟರ್ಡೇ ಮತ್ತು ಸಂಡೇಗೆ ಬುಕ್ ಮಾಡಿ, ಗ್ರೌಂಡ್ ಬುಕ್ ಮಾಡಿ ಕ್ರಿಕೆಟ್ಗೆಲ್ಲ ಅರೇಂಜ್ಮೆಂಟ್ ಅವರೇ ಮಾಡ್ಕೊಳ್ತಾರೆ. ಯಾರು ಬೇಕಾದರೂ ನಮ್ಮ ಇದು ಕಿಟ್ ಇದ್ದವರು ಆಗ್ಬೋದು, ಪುವರ್ ಪೀಪಲ್ ಆಗ್ಬೋದು, ಅಥವಾ ಸ್ಟೂಡೆಂಟ್ಸ್ ಆಗಿರ್ಬೋದು, ಅಬೋವ್ 40 ಏಜ್ನವರಾಗಿರ್ಬೋದು, ಯಾರು ಬಂದು ಕ್ರಿಕೆಟ್ ಆಡ್ಬೋದು, ಕ್ರಿಕೆಟ್ ಬಾಲಲ್ಲೇ ಆಡ್ಬೋದು ಅಂತ. ಅದಕ್ಕೆ ನಾವು ಅದನ್ನೀಗ ಲಾಂಚ್ ಮಾಡ್ತಾ ಇದ್ದೇವೆ. ಇಂಡಿಯಾದಲ್ಲೇ ಫಸ್ಟ್ ಟೈಮು ಬೆಂಗಳೂರಲ್ಲಿ ಲಾಂಚ್ ಮಾಡ್ತಾ ಇದ್ದೀವಿ.
ಹೇಗೆ ಇದನ್ನು ಯೂಸ್ ಮಾಡೋದು? ಈ ಆ್ಯಪ್ನ ಯಾವ ಥರ ಬಳಸಬೇಕು?
ಸರ್, ಸಿಂಪಲ್ ಆಗಿದೆ. ಇದರಲ್ಲಿ ಪ್ರೊಸೆಸ್ ಜಾಸ್ತಿ ಏನಿಲ್ಲ. ಪ್ಲೇಯರ್ ಆ್ಯಪ್ ಅಂತ ಇದೆ. ಆ ಪ್ಲೇಯರ್ ಆ್ಯಪನ್ನು ಡೌನ್ಲೋಡ್ ಮಾಡೋದು. ನೀವು ಪ್ಲೇಯರ್ ಆಗಿದ್ದರೆ ಪ್ಲೇಯರ್ ರಿಜಿಸ್ಟ್ರೇಷನ್ ಮಾಡ್ಬೋದು. ನೀವು ಸ್ಪೆಕ್ಟೇಟರ್ ಖಾಲಿ ನೋಡಬೇಕು, ನನ್ನ ಮಗ ಹೇಗೆ ಆಡ್ತಾ ಇದ್ದಾನೆ, ಅವನು ಹೇಗೆ ಆಡ್ತಾ ಇದ್ದಾನೆ, ಅದನ್ನೆಲ್ಲ ನೋಡಬೇಕು, ಸ್ಪೆಕ್ಟೇಟರ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದು. ಇದರಲ್ಲಿ ರಿಯಲ್ ಕ್ರಿಕೆಟ್ ಇರೋದು. ಈಗ ಆ್ಯಪ್ ಅಂತ ಹೇಳುವಾಗ ನಾರ್ಮಲಿ ಎಲ್ರಿಗೂ ಮನಸ್ಸಿನಲ್ಲಿ ಬರೋದು ಡ್ರೀಮ್ ಇಲೆವೆನು, ಬೇರೆ ಯಾವುದು ಅಂತ. ಸೊ ಏನಾಗುತ್ತೆ ಅಂದರೆ ಇದರಲ್ಲಿ ಕ್ರಿಕೆಟ್ ಅನ್ನೋದು ಸಿಂಪಲ್ ಆಗಿದೆ. ಹಾರ್ಡ್ ಬಾಲಲ್ಲಿ ಗ್ರೌಂಡಲ್ಲಿ ಆಡುವಂಥ ಕ್ರಿಕೆಟ್. ಅದಕ್ಕಾಗಿ ನಾವು ಆ್ಯಪ್ ಇಟ್ಟದ್ದು. ಯಾರಿಗಾದರೂ ಟೀಮ್ ರಿಜಿಸ್ಟ್ರೇಷನ್ ಮಾಡಬೇಕಾ, ಪ್ಲೇಯರ್ ರಿಜಿಸ್ಟ್ರೇಷನ್ ಮಾಡಬೇಕಾ, ಅವರಿಗೆಲ್ಲ ಸಿಂಪಲ್ಲಾಗಿ ಬಂದು ಆ್ಯಪ್ ಥ್ರೂ ಅಲ್ಲಿ ಮಾಡ್ಬೋದು. ಅದಕ್ಕಾಗಿ ಫೀಸ್ ಕೂಡ ಇರ್ತದೆ, ಒಂದು ಮ್ಯಾಚ್ ಫೀಸ್ ಅಂತ. ಮ್ಯಾಚ್ ಫೀಸ್ ಕೂಡ ಆ್ಯಪಲ್ಲೇ ಪೇ ಮಾಡ್ಬೋದು ಅವರಿಗೆ.
ಇದರ ಅಡ್ವಾಂಟೇಜ್ ಏನು ಅಂತ?
ಸರ್, ಮೇಯ್ನ್ ಅಡ್ವಾಂಟೇಜ್ ಆಗಿದೆ ಎಲ್ರಿಗೂ ಹಾರ್ಡ್ ಬಾಲ್ ಕ್ರಿಕೆಟ್ ಅಂದರೆ ಸೀಸನ್ಡ್ ಬಾಲ್ ಕ್ರಿಕೆಟ್ ಅಂತ ಎಲ್ರಿಗೂ ಎಟಕುವಂಥದ್ದು ಆಗಬೇಕು ಸರ್. ಎಲ್ಲ ಗಲ್ಲಿ ಗಲ್ಲಿಗಳಲ್ಲಿ, ಹಳ್ಳಿ ಹಳ್ಳಿಗಳಲ್ಲಿ ಕ್ರಿಕೆಟ್ ಆಡೋರು ಹಾರ್ಡ್ ಬಾಲಲ್ಲೇ ಆಡ್ಬೇಕು ಸರ್. ನೀವು ಆಸ್ಟ್ರೇಲಿಯಾಕ್ಕೆ ಹೋಗಿ, UKಗೆ ಹೋಗಿ ಸರ್, ಬ್ಯಾಕ್ ಯಾರ್ಡ್ ಕ್ರಿಕೆಟ್ ಅಂತ ಇದೆ.
ನಾವೆಲ್ಲ ನಮ್ದು ಎಷ್ಟೋ ಫ್ರೆಂಡ್ಸ್ನವರು ಅಲ್ಲಿ ಕೆಲಸಕ್ಕೆ ಹೋಗೋರು, ಡಾಕ್ಟರ್ಸ್ ಇದ್ದಾರೆ, ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡಿದವರು ಇದ್ದಾರೆ. ಅವರೆಲ್ಲ ಹೋಗಿ ಏನು ಮಾಡ್ತಾರೆ ಅಂದರೆ, ಸ್ಯಾಟರ್ಡೆ ಸಂಡೇ ಅವ್ರು ಫ್ರೀ. ಅವ್ರು ಏನು ಮಾಡೋದಂದರೆ ಬೆಳಿಗ್ಗೆ ಹೋಗಿ ಬ್ಯಾಕ್ ಯಾರ್ಡ್ ಒಂದು ಸ್ವಲ್ಪ ಸ್ಥಳ ಸಿಕ್ಕಿದ್ರು ಸಾಕು, ಆದರೆ ಆಡೋದು ಕ್ರಿಕೆಟ್ ಬಾಲಲ್ಲೇ. ನಾವು ನಮಗೆ ಒಂದು ಸ್ವಲ್ಪ ಇಷ್ಟರ ತನಕ ತಲೆಗೆ ಹೋಗಲಿಲ್ಲ ಸರ್. ನಾವು ಹೇಳ್ತಾ ಇರೋದೇನು, ಕ್ರಿಕೆಟ್ ಆಡ್ತಾ ಇದ್ದೇವೆ, ಯಾವುದರಲ್ಲಿ? ಟೆನ್ನಿಸ್ ಬಾಲಲ್ಲಿ. ಕರೆಕ್ಟ್ ಅಲ್ಲ ಸರ್? ಸಚಿನ್ ಎಲ್ರಿಗೂ ಮನಸ್ಸಿದೆ ಸರ್, ನಾನು ಸಚಿನ್ ಆಗಬೇಕು, ವಿರಾಟ್ ಆಗಬೇಕು. ಆದರೆ ಆಪರ್ಚುನಿಟಿ ಕೊಡೋರು ಯಾರು? ನಮ್ಮದು ಕ್ರಿಕೆಟ್ ಅನ್ನೋದು ಒಂದು ಆಪರ್ಚುನಿಟಿ ಆಗಿದೆ sir.
Thank you sir.
Thanks a lot. ಅರೆ ಬಂದಾರ.
Cricket obviously is the most loved game in India, and it's not about the age group. I think everybody we all standing here would love cricket. I myself, being a female, I love cricket a lot, not in just in terms of watching it, but enjoying it as an audience, having something to say about it, commentating, and when such a platform gives an opportunity, ಒಂದು ಅವಕಾಶ ಸಿಕ್ಕರೆ ಸಾಕು, and I think this platform is giving an equal opportunity to everyone. So I think let's make most use out of it is all I can say.
If you're given a chance, you would like to form a team and play using this game?
I would love to, as ಹೆಂಗೂ ಇವತ್ತು ಹಬ್ಬ ಅಲ್ವಾ, ಇವತ್ತು ಇದ್ದಿದ್ರೆ we could have done it here.
ಖಂಡಿತ ನಾವೆಲ್ಲ ಅದಕ್ಕೆ ಪ್ರೋತ್ಸಾಹ ಕೊಡ್ತೀವಿ.
ಪ್ರೋತ್ಸಾಹ ಕೊಡ್ತೀವಿ.
ನಮ್ಮ ಕಡೆಯಿಂದ ಏನೇನು ಮಾಡ್ಬೋದು ಎಲ್ಲ ಮಾಡ್ತೀವಿ.
U T Khader.
ಬಂದ್ರಾ?
Everybody can afford. So it started from this one, and even in gully cricket, even in the compound, in small place. So now it's emerging like this.
Yes.
So how do you feel this?
See, I am from IT sales side, so I am a director leading a technology group.
ಅಲ್ಲಿ ತೊಗೊಳ್ವಾ?
So I understand that how important is playing for music, how people can come together and use it more and more, because cricket is a heart of India or world, I can say. So they can come to this app and they can use it and they can play if they are not able to go on the ground or do anywhere. This platform will definitely help.
Yeah, you worship cricket in India.
Yes, exactly. <laughs>
ಅಲ್ಲಿ ತಗೊಂಡು.